ನಾನು ಈ ದಿನ ಈ ದಿನ ಈ ವಿಚಾರದಲ್ಲಿ ನಾನು ನಿರ್ಧಾರ ಮಾಡಿದ್ದೀನಿ ನಾನು ಮಾತನಾಡಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ ಸಾಕಷ್ಟು ಗೊಂದಲಗಳು ಎಲ್ಲರೂ ನೀವು ಸೃಷ್ಟಿ ಮಾಡಿದಿರಿ ಸುಮ್ ಸುಮ್ಮನೆ ಅವ್ರು ಹೇಳೋದೊಂದ್ ಅವ್ರು ಹೇಳೋದೊಂದಿರ್ತದೆ ನೀವು ನೋಡಿರ್ತಾರೆ ಈಗ ಅದಕ್ಕೆ ನಾನು ಆಯ್ತು ಈಗ ನಾನು ನಾನಂತರೂ ಒಂದು ಹೇಳಿದಿನಿ ನೋ ಕಮೆಂಟ್ಸ್ ಮೇಲೆ ಇನ್ಮೇಲೆ ಮೇಲೆ ನಾನು ಡಿಸೈಡ್ ಮಾಡಿದ್ದೀನಿ ನೋ ಕಮೆಂಟ್ಸ್ ಪದೇ ಪದೇ ನಾನು ಇದನ್ನ ಹೇಳ್ಕೊಂಡು ಕೂತು ಸರಿ ಅಲ್ಲ ಏನೇ ನಮ್ದು ಏನೇ ಇದ್ರು ನಾಲ್ಕು ಕೋಡಿ ಮತ್ತೆ ಚರ್ಚೆ ಮಾಡ್ತೇವೆ ತಪ್ಪೇನಲ್ಲ ಅವ್ರು ಇಬ್ರು ನಾಯಕರೇ ನಮ್ದು ಅವ್ರಿಬ್ರು ನಾಯಕರು ಸತೀಶ್ ಜಾರಕಿಹೊಳಿ ಅವ್ರ ನಾಯಕರು ಪರಮೇಶ್ವರ್ ಅವ್ರ ನಾಯಕರು ಇನ್ನು ಬಹಳ ಬಹಳ ಎಲ್ಲರೂ ನಾಯಕರು ಇದಾರೆ ಎಲ್ಲ ಎಲ್ಲ ನಾಯಕತ್ವ ಎರಡಲ್ಲ ಇನ್ನು ನಾಲ್ಕು ನಾಲ್ಕು ಎಲ್ಲಾರು ಜನ ಇದ್ದಾರೆ ಪಕ್ಷ ಸಾಮೂಹಿಕವಾಗಿ ಒಬ್ಬ ವ್ಯಕ್ತಿಯ ಇದು ಅಲ್ಲ ಇದು ಸಾಮೂಹಿಕ ನಾಯಕತ್ವದಲ್ಲಿ ವಿಶ್ವಾಸ ಹುಡ್ಕೊಂಡ್ ಕಾಂಗ್ರೆಸ್ ಪಕ್ಷ ಅವರಿಬ್ಬರು ಡಿ ಕೆ ಶಿವಕುಮಾರ್ ಅವರು ಬಹಳಷ್ಟು ಇವತ್ತು ಪಕ್ಷಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಸಿ ಅಧ್ಯಕ್ಷರಾಗಿ ಇವತ್ತಿನ ಸಹ ಸಂಘಟನೆ ಮಾಡಿದ್ದಾರೆ ಹೊರ ಚುನಾವಣೆಯಲ್ಲಿ ಬಹಳ ಶ್ರಮ ವಹಿಸಿದ್ದಾರೆ ಹಾರ್ಡ್ ವರ್ಕ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು ವ್ಯಕ್ತಿತ್ವ ಇವತ್ತು ದಿವಸ ಅವ್ರು ಈಸ್ ಅ ಮಾಸ್ಟ್ ಲೀಡರ್ ಇವತ್ತು ಜನ ಅವ್ರನ್ನ ನಂಬಿಕೊಂಡು ಅವ್ರನ್ನ ಮೇಲೆ ವಿಶೇಷವಾಗಿ ಬಡವರು ಹಿಂದುಳಿದವರು ರೈತರು ಇವರೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಒಂದು ಮುಖವನ್ನು ನೋಡಿ ಅವ್ರ ಫೇಸ್ ನೋಡಿ ಒತ್ತೊಂದು ದಿವಸ ನಮ್ಮ ಮತ್ತು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನಿದೆ ನಮ್ಮ ಸೆಕ್ಯುಲರ್ ಇದು ಏನಿದೆ ಎಲ್ಲ ಜಾತಿ ವರ್ಗದ ಜನರನ್ನ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇದೆ ತತ್ವಗಳಿದೆ ಸಿದ್ಧಾಂತಗಳು ಅದರ ಪ್ರಕಾರ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷ ನಡ್ಕೊಂಡು ಬಂದೆ ಅದು ಸಿದ್ದರಾಮಯ್ಯ ಅವರ ನಾಯಕತ್ವ ಡಿ ಕೆ ಶಿವಕುಮಾರ್ ಅವರ ಸಂಘಟನೆ ಇನ್ನು ನೋಡಿದವ್ರು ಎಲ್ಲ ಜಾರ್ ಜಾರಕಿಹೊಳಿ ಅವರು ಆಮೇಲೆ ಇವತ್ತು ಪರಮೇಶ್ವರ್ ಆಗಲಿ ಎಂ ಬಿ ಪಾಟೀಲ್ ಮತ್ತು ಇನ್ನಿತರ ಎಲ್ಲಾರು ಯಾರು ತಗೋತಿ ತಗೋಳಿ ನೀವು ಎಲ್ಲಾರು ಎಲ್ಲರೂ ಎಲ್ಲ ನಮ್ಮ ಪಕ್ಷದ ಪ್ರತಿಯೊಬ್ಬನ ಸಾಮಾನ್ಯ ಕಾರ್ಯಕರ್ತರ ಒಳಗೊಂಡು ಎಲ್ಲರಿಗೂ ಪಾಲ ಇದೆ ಕಾರ್ಯಕರ್ತರ್ಲಿಕ್ಕೆ ನೀವೇನು ಬರ್ತೀರಿ ಅಬ್ಬ ಸಾಮಾನ್ಯ ಕಟ್ಟಕಡೆಯ ಸಾಮಾನ್ಯ ಕಾರ್ಯಕರ್ತ ಎಲ್ಲರೂ ಕೊಡುಗೆ ಇದೆ ಸರ್ಕಾರ ಬರಲಿಕ್ಕೆ ಜನರ ಆಶೀರ್ವಾದ ಮುಖ್ಯ ಮೇಲೆ ಜನ ಆಶೀರ್ವಾದ ಮಾಡಿದ್ದಾರೆ ನನಗೆ ಗೊತ್ತಿಲ್ಲ ಅವ್ರ ಪಕ್ಷದ ಅವ್ರ ಪಕ್ಷದ ವಿಚಾರ ನಾನು ಯಾಕೆ ಮಾತಾಡಲಿ ನನಗೇನು ಸಂಬಂಧ ಏನಿದೆ ಅವ್ರ ಪಕ್ಷದಲ್ಲಿ ನಾನು ಕಾಂಗ್ರೆಸ್ನಲ್ಲಿ ಸಮುದಾಯ ಇದ್ರೆ ಇರ್ಬೋದು ಅವ್ರ ಪಕ್ಷದಲ್ಲಿರುವಂತ ನಾವು ಯಾಕೆ ಮಾತಾಡಬೇಕು ನೋ ಕಮೆಂಟ್ಸ್ ನೋ ಕಮೆಂಟ್ಸ್ ನೋ ಕಮೆಂಟ್ಸ್ ನಾನು ಯಾವುದಕ್ಕೂ ಇನ್ಮೇಲೆ ನಿರ್ಧಾರ ಮಾಡಿದ್ದೀನಿ ಯಾವುದಕ್ಕೂ ನೀವು ಪ್ರಶ್ನೆ ಕೇಳಕ್ಕೆ ಹೋಗಬೇಡಿ ನಾವು ಉತ್ತರ ಹೋಗಲ್ಲ